ಹಾಯ್ ಫ್ರೆಂಡ್ಸ್, ಈ ರೇಂಜ್ಗೆ ಜಗಳ ಆಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡಿರ್ಬೋದು, ವಿನಯ್ ಮತ್ತು ಒಂದು Prathap ಅವರ ಒಂದು ಜಗಳ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟಿದೆ. Prathap ಅವರ ಮೇಲೆ ವಿನಯ್ ಅವರೇ ಒಂದು ರೀತಿಯಲ್ಲಿ ಮೊದಲು ಜಗಳವನ್ನು ಸ್ಟಾರ್ಟ್ ಮಾಡೋದು, ಇಲ್ಲ ಸಲ್ಲದ ಒಂದು ಆರೋಪ ಅಪವಾದನೆಯನ್ನು ಕೂಡ ಮಾಡೋದು. ಇದನ್ನ ಸ್ವೀಕರಿಸೋಕೆ Prathap ತಯಾರಾಗಿಲ್ಲ. ಅಣ್ಣ ನೀಟಾಗಿ ಮಾತನಾಡಿ, ಏನನ್ನ ಮಾತನಾಡಬೇಡಿ, ನಾನು ಇದನ್ನ ಸ್ವೀಕರಿಸೋದಿಲ್ಲ ಎನ್ನುವಂಥ ಮಾತನ್ನ ಹೇಳ್ತಾರೆ. ಏನಕ್ಕೆ ಅಂದ್ರೆ ವಿನಯ್ ಅವರು ಆ ರೀತಿ ಅಪವಾದನೆ ಮಾಡ್ತಾರೆ, ಅವನು ಸರಿ ಇಲ್ಲ, ಆರಂಭದಿಂದಲೂ ಕೂಡ ನಾಟಕ ಮಾಡ್ಕೊಂಡು ಬಂದಿದ್ದಾನೆ, ಈಗಲೂ ಕೂಡ ನಾಟಕ ಮಾಡ್ತಿದ್ದಾನೆ, ಎಷ್ಟು ಅಂತ ನಾಟಕ ಮಾಡ್ತಾನೆ, ಆತ ಫೇಕ್ ಎನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಎಲ್ಲರಿಗೂ ಕೂಡ ಮಂಕು ಬುದ್ಧಿನ ಅರ್ಚಿ ಎರಚ್ತಾ ಇದ್ದಾನೆ ಈಗಿರುವಂಥ ಮಾತನ್ನ ವಿನಯ್ ಅವರು ಹೇಳಿದಾಗ Prathapಗೆ ಕೋಪ ಬರುತ್ತೆ. ನೀಟಾಗಿ ಮಾತನಾಡಿ, ಸುಮ್ ಸುಮ್ಮನೆ ಏನನ್ನೋ ಹೇಳಿ ಆರೋಪವನ್ನ ಮಾಡಬೇಡಿ, ನಾನು ಕರೆಕ್ಟಾಗಿ ಇದ್ದೀನಿ ಅಂತ ಹೇಳ್ತಾರೆ. ಆಗ ಏನೋ ಕಿತ್ಕೋತಿ, ಹಾಗೆ ಹೀಗೆ ಏನು ಸರಿ ಇರಲ್ಲ, ಏನು ಮಾಡೋಕ್ಕಾಗುತ್ತೆ ನಿನ್ನ ಕೈಲಿ, ಹಾಗೆ ಹೀಗೆ ಸುಮ್ಮನೆ ಡ್ರಾಮಾ ಮಾಡಬೇಡ, ಎಷ್ಟು ಅಂತ ಡ್ರಾಮಾ ಮಾಡ್ತೀಯಾ, ಹಾಗೆ ಹೀಗೆ ಅಂತೆಲ್ಲ ವಿನಯ್ ಅವರು ಕೂಡ ಶುರು ಮಾಡ್ಕೋತಾರೆ. ಕರೆಕ್ಟಾಗಿ ಮಾತನಾಡಿ ಅಣ್ಣ, ಸರಿ ಇರೋದಿಲ್ಲ ಅಂತ Prathap ಅವರು ಕೂಡ ಶುರು ಮಾಡ್ಕೋತಾರೆ. ಆಗ ದೊಡ್ಡ ಮಟ್ಟಿಗೆ ಜಗಳ ಕೂಡ ಕ್ರಿಯೇಟ್ ಆಗುತ್ತೆ. ನಾನು ಎಲ್ಲಿ ಮಾತನಾಡಬೇಕು ಅಲ್ಲೇ ಮಾತನಾಡ್ತೀನಿ, ನಿಮಗೆ ತಕ್ಕ ಒಂದು ಪಾಠವನ್ನು ಕೂಡ ಕಲಿಸ್ತೀನಿ ಎಂದು Prathap ಅವರು ಕೂಡ ಖಡಕ್ ಅವಾಜನ್ನು ಕೂಡ ಹಾಕ್ತಾರೆ. ಸೊ ನೋಡಿರ್ಬೋದು. ಆದರೆ ವಿನಯ್ ಅವರು ಕೂಡ ಅಷ್ಟೇ ಹೊಡೆಯೋಕೆ ಹೋಗ್ಬಿಡ್ತಾರೆ, ನಂತರ ತಡೀತಾರೆ. ಈ ಕಡೆಯಿಂದ ವರ್ತೂರ್ ಸಂತೋಷ್ ಅವರು ಕೂಡ Prathap ಅವರಿಗೆ ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟಿಗೆ ಜಗಳ ಕೂಡ ಕ್ರಿಯೇಟ್ ಆಗಿದೆ. ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, Prathap ಅವರಿಗ ಅಥವಾ ವಿನಯ್ ಅವರಿಗ? ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಅಂದರೆ ಸೋಮವಾರ ಇವತ್ತು ಆರಾಮಾಗಿ ಟಾಸ್ಕನ್ನು ನೋಡ್ಬೋದು. ಅಂದ್ರೆ ಮತ್ತೊಮ್ಮೆ ಜಗಳ ಕ್ರಿಯೇಟ್ ಆಗಿದೆ ವಿನಯ್ ಮತ್ತು Prathap ನಡುವೆ. ವಿನಯ್ ಅವರೇ ಮೊದಲು ಸ್ಟಾರ್ಟ್ ಮಾಡಿದ್ದು ಒಂದು ಜಗಳವನ್ನ.